ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇರೋದು ವಿ ಎಸ್ ಟೈಮ್ಸ್ ನ್ಯೂಸ್. ಸತಗೌಡ ನಿಂಗನಗೌಡ ನ್ಯಾಮಗೌಡ್ ನಿಧನದ ಹಿನ್ನೆಲೆ ಸಾವಳಗಿ ಪಟ್ಟಣದಲ್ಲಿ ಶಿವಗಣಾರಾಧನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಬಿಜೆಪಿಯ ನಾಯಕರಾಗಿದ್ದ ಸತಗೌಡ ನಿಂಗನಗೌಡ ನ್ಯಾಮಗೌಡ್ ಅವರ ನಿಧನದ ಹಿನ್ನೆಲೆಯಲ್ಲಿ ಸಾವಳಗಿಯ ಮಾಳಿ ಸಮುದಾಯ ಭವನದಲ್ಲಿ ಶಿವಗಣಾರಾಧನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಸತಗೌಡ ನಿಂಗನಗೌಡ ನ್ಯಾಮಗೌಡ್ ಅವರ ಪತ್ನಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಲಕ್ಷ್ಮೀಬಾಯಿ ಸತಗೌಡ ನ್ಯಾಮಗೌಡ್, ಪುತ್ರಿ, ಅಳೆಯ ಮತ್ತು ಬಸವರಾಜ್ ಸಿಂಧೂರ್ ಹಾಗೂ ನ್ಯಾಮಗೌಡ ಮನೆತನದ ಬಂಧು ಮಿತ್ರರೆಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಸವರಾಜ್ ಸಿಂಧೂರ್ ಅವರು ಸತಗೌಡ ನ್ಯಾಮಗೌಡ್ ಮತ್ತು ಅವರ ಗೆಳೆತನ ಒಡನಾಟದ ಬಗ್ಗೆ ಮಾತನಾಡಿ, ಅವರನ್ನು ಕಳೆದುಕೊಂಡು ನೋವಾಗಿದೆ ಎಂದು ಭಾವುಕರಾದರು. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸುಶೀಲ್ ಕುಮಾರ್ ಬೆಳಗಲಿ ಮಾತನಾಡಿ, ಸತಗೌಡ ನ್ಯಾಮಗೌಡ ಅವರು ಬಡ ದೀನದಲಿತರ ಸೇವೆಗೆ ಅವರ ಜೀವನವನ್ನೇ ಮುಡುಪಾಗಿಟ್ಟವರು, ಅಂತ ವ್ಯಕ್ತಿಯನ್ನು ಕಳೆದುಕೊಳ್ಳಬಾರದಿತ್ತು ಎಂದು ಹೇಳಿದರು. ಈ ವೇಳೆ ಪರಂಪೂಜ್ಯ ಡಾಕ್ಟರ್ ಅಲ್ಲಮಪ್ರಭು ಮಹಾಸ್ವಾಮಿಗಳು, ಶಿವಲಿಂಗೇಶ್ವರ ಮಠ ತುಬಚಿ, ಶ್ರೀ ಗುರುಶಾಂತಲಿಂಗ ಮಹಾಸ್ವಾಮಿಗಳು, ಕಾಡಸಿದ್ದೇಶ್ವರ ಮಠ ಕೊಗಟ್ನೂರ್, ಶ್ರೀ ವೀರೇಶ್ವರ ದೇವರು ಹಿರೇಮಠ ತೆಲಸಂಗ್, ಮಾತೋಶ್ರೀ ಅನುಷಾದೇವಿಯವರು ಶಾಂಭವಿ ಆಶ್ರಮ್ ತುಂಗಾಳ್, ಶ್ರೀ ವಿವೇಕಾನಂದ ಸ್ವಾಮಿಗಳು ಸಾವಳಗಿ, ಶ್ರೀ ನಾಗಯ್ಯ ಮಠಪತಿ ಸ್ವಾಮಿಗಳು ಸಾವಳಗಿ, ಶ್ರೀ ಮಹದೇವ್ ಮಹಾರಾಜರು ಭೂ ಕೈಲಾಸ ಮಂದಿರ್ ನಂದಗಾಂವ್, ಈ ಎಲ್ಲ ಸ್ವಾಮೀಜಿಗಳು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಮತ್ತು ನ್ಯಾಮಗೌಡ್ ಹಾಗೂ ಪಾಟೀಲ್ ಬಂಧುಗಳು, ಸಾವಳಗಿ ತುಬಚಿ ಗ್ರಾಮದ ಸಮಸ್ತ ಗುರು ಹಿರಿಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ವಿನೋದ್ ಸೂರ್ಗೊಂಡ್, ವಿ ಎಸ್ ಟೈಮ್ಸ್ ನ್ಯೂಸ್, ಸಾವಳಗಿ. ಇನ್ನೂ ಹೆಚ್ಚಿನ ವಿಭಿನ್ನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.
ನನಗೆ ಬೆನ್ನೆಲುಬಾಗಿ ನಿಂತು ಮಂಡಲ ಪಂಚಾಯತ್ಗೆ ಸ್ಪರ್ಧೆ ಮಾಡಲಿಕ್ಕೆ ಹೆಚ್ಚಿನ ಒಂದು ಆಸಕ್ತಿಯನ್ನು ತೋರಿಸಿ ನನಗೆ ಸಲಹೆ ಸೂಚನೆಯನ್ನು ಕೊಟ್ಟಿರ್ತಕ್ಕಂಥವರಲ್ಲಿ ಯಾರಾದ್ರೂ ಒಬ್ಬರಾಗಿದ್ರೆ ಅವರು ಸತ್ಯವ ನ್ಯಾಮಗೌಡ ನಾನು ಇವತ್ತು ನೆನೆಸ್ಕೋಬೇಕಾಗ್ತದೆ.